ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸಮಬಲ ಅಂತರದಲ್ಲಿ ಇದ್ದ ಕಿತ್ತೂರಿನ ಎರಡೂ ಅಭ್ಯರ್ಥಿಗಳ ಸರಾಸರಿ ಫಲಿತಾಂಶ ಅಡ್ಡ ಮತದಾನ ರೋಚಕ ತಿರುವು ಪಡೆದು ಸುದ್ದಿ ಭಾರೀ ಚರ್ಚೆಗೆ ಗ್ರಾಸವಾಗ್ತಾ ಇದ್ದಂತೆ ಈಗ ಭಾರಿ ವಿವಾದದ ವಾಗ್ವಾದಕ್ಕೆ ಕಾರಣವಾಗಿದೆ ಈ ಕುರಿತಂತೆ ಕಿತ್ತೂರು ಮಾಜಿ ಬಿಜೆಪಿಯ ಮಂಡಳ ಅಧ್ಯಕ್ಷ ಬಸವರಾಜ್ ಪರಣ್ಣವರ್ ವಿಡಿಯೋ ಮೂಲಕ ಹೇಳಿದ ಗಂಭೀರ ಹೇಳಿಕೆ ಭಾರೀ ಚರ್ಚೆಗೆ ಗ್ರಾಸವಾಗ್ತಾ ಇದ್ದಂತೆ ಪ್ರತ್ಯುತ್ತರವಾಗಿ ಕಿತ್ತೂರು ಬಿಜೆಪಿಯ ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರ್ ಸ್ಪಷ್ಟತೆ ನೀಡಿದ್ದಾರೆ ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ ಪಕ್ಷದ ಮುಖಂಡಗೆ ತಾಯಂದಿಗೆ ಸ್ನೇಹಿತರಿಗೆ ಮುದ್ದು ಮಕ್ಕಳಿಗೆ ದೀಪಾವಳಿ ಹಬ್ಬದ ಶುಭಾಶಯವನ್ನು ಹೇಳುತ್ತ ಜೊತೆಗೆ ತಾಯಿ ಚನ್ನಮ್ಮಾಜಿಯ ಉತ್ಸವದ ಶುಭಾಶಯಗಳನ್ನು ಸಹಿತ ಹೇಳುತ್ತ ಕಳೆದ ನಾಲ್ಕು ತಿಂಗಳಿಂದ ಇಡೀ ಜಿಲ್ಲೆಯಾದಂಥ ಬೆಳಗಾವಿ ಜಿಲ್ಲಾ ಸಹಕಾರ ಚುನಾವಣೆಯ ಒಂದು ಕಾವಣ್ಣ ನಾವು ನೋಡಿದ್ವಿ ಕಳೆದ ಸಾಲಿನಲ್ಲಿ ಬ್ಯಾಂಕಿನ ಆಡಳಿತ ಮಂಡಳಿ ಹತ್ತು ತಾಲೂಕಿ ಹತ್ತು ಪ್ರತಿನಿಧಿಗಳು ಇನ್ನುಳಿದ ಆಗು ಪ್ರತಿನಿಧಿಗಳು ಇಡೀ ಜಿಲ್ಲೆಗೆ ಸಂಬಂಧಪಟ್ಟಂತ ನಿರ್ದೇಶಕರು ಇದ್ದು ಆದ್ರೆ ಈ ಸಲ ಬೈಲಾ ಅಮೆಂಡ್ಮೆಂಟ್ ಆಗಿ ಹದಿನೈದು ತಾಲೂಕಿ ಹದಿನೈದು ಪ್ರತಿನಿಧಿಗಳು ಹೇಳಿ ಅಮೆಂಡ್ಮೆಂಟ್ ಆದಿಂದ ಒಂದು ಅದರ್ಸ್ ಆಗಿ ಈ ಸಲ ಅಮೆಂಡೆಂಟ್ ಆಗಿದೆ ಆ ದೃಷ್ಟಿಯಿಂದ ಮೊದಲು ಬೈಲೊಂಗಲ್ ತಾಲೂಕು ಇಡೀ ಬೈಲೊಂಗಲ್ ತಾಲೂಕು ಕಿತ್ತು ಮತ್ತು ಬೈಲೊಂಗಲ್ ತಾಲೂಕೆ ಸೀಮಿತ ಆಗಿತ್ತು ಇವತ್ತು ಕಿತ್ತೂಗನ್ನ ಮತ್ತು ಬೈಲೊಂಗಲ್ನ ಎರಡ ವಿಂಗಡಣೆ ಮಾಡಿದಂತಾಗ ನನ್ನ ಸೊಸೈಟಿ ಬೈಲೊಂಗಲ್ ತಾಲೂಕು ಬಂದು ನಾನು ಅಲ್ಲಿ ಸ್ಪರ್ಧೆ ಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಸಹಕಾರಗಳ ಆಶೀವಾದಿಂದ ಹೀಗೆ ಆಶಾದಿಂದ ನಾನು ಇವತ್ತು ಕೌಂಟಿಂಗ್ನಲ್ಲಿ ಅತಿ ಹೆಚ್ಚಿನ ಮತವನ್ನು ಪಡೆದಿದ್ದೀನಿ ಆದರೆ ಇನ್ನೊಂದು ಕ್ಷೇತ್ರ ಕಿತ್ತೂಗಲ್ಲಿ ಇವತ್ತು ನಮ್ಮ ಕಿತ್ತೂಗಿನ ಡಾಕ್ಟರ್ ಬಸವರಾಜ್ ಪಗಣ್ಣವ್ರು ಒಂದು ಹೇಳಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ ಕಿತ್ತೂಗಿನ ಚುನಾವಣೆಗೆ ಸಂಬಂಧಪಟ್ಟಂಥ ಅಲ್ಲಿ ಇರ್ತಕ್ಕಂಥ ನಮ್ಮ ಅಭ್ಯರ್ಥಿ ಸಹೋದರ ಸ್ನೇಹಿತ ವಿಕ್ರಮ್ ದಾನ ನಾವು ಎಲ್ಲ ಜಿಲ್ಲೆ ಹೀಗೆ ತಾಲೂಕಿನ ಎಲ್ಲ ಸಹಕಾರಿಗಳು ತಾಲೂಕಿನ ಎಲ್ಲ ಹೀಗೆ ಕೂಡಿ ನಾವೆಲ್ಲ ನಿರ್ಣಯ ಮಾಡಿ ನಮ್ಮ ಅಭ್ಯರ್ಥಿಯನ್ನು ಮಾಡಿದ್ವಿ ಮಾಡತಕ್ಕಂಥ ಸಂದರ್ಭದಲ್ಲಿ ನಮಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಸೊಸೈಟಿ ಬೆಂಬಲ ಇದ್ದದ್ದು ಸತ್ಯ ಕಾರಣಾಂತರದಿಂದ ಜಿಲ್ಲೆಯ ವ್ಯವಸ್ಥೆ ಅನ್ಬೋದು ಒಂದು ಆಡಳಿತದಲ್ಲಿ ಬ್ಯಾಂಕ್ ನಿರೀಕ್ಷಕನ ಬದಲಾವಣೆ ಮಾಡಿದಂಥ ನಮಗೆ ಬೆಂಬಲಿ ಇರತಕ್ಕಂಥ ನಾಲ್ಕರಿಂದ ಐದು ಸಂಸ್ಥೆಗಳು ನಮ್ಮ ಯುವದ ಪಕ್ಷದಂಥ ಕ್ಯಾಂಡಿಡೇಟ್ಗೆ ಅನುಕೂಲ ಆಗ್ತಕ್ಕಂಥ ಸಂದರ್ಭವನ್ನು ನಾವು ಆ ಸಂದರ್ಭದಲ್ಲಿ ನಮಗಿರ್ತಕ್ಕಂಥ ಮತದಾನ ಹದಿನಾಲ್ಕೆ ಬಂದಿರ್ತಕ್ಕಂಥ ಸಂದರ್ಭ ಅದಕ್ಕೆ ಬಂತು ಸಂದರ್ಭದಲ್ಲಿ ಇವತ್ತು ನಮ್ಮ ಕಡೆ ಹದಿನಾರು ಆ ಕಡೆ ಯೂತ್ ಬಾಜಿನಲ್ಲಿ ಹದಿನಾರು ಮತಗಳು ಬಂದಂಥ ಸಂದರ್ಭದಲ್ಲಿ ಅದರಲ್ಲಿ ಮೊದಲು ಇಪ್ಪತ್ತೊಂಬತ್ತು ಮತಗಳಿದ್ದು ಆವಾಗ ನಮ್ಮ ಕಡೆ ಹದಿನೈದು ಡೆಲಿಗೇಟ್ಗಳ ಒಂದು ಬೆಂಬಲ ಇತ್ತು ಕಡೆ ಹದಿನಾಲ್ಕು ಡೆಲಿಗೇಟ್ಗಳ ಬೆಂಬಲ ಇತ್ತು ಆದ್ರೆ ಕೋರ್ಟ್ ಆದೇಶ ಮೇಲೆ ಮತ್ತೆ ಮೂಗು ಬಂದಾಗ ನಮ್ದು ಹದಿನೈದು ಇದ್ದಿದ್ದು ಹದಿನಾಗ್ತು ಹೌದು ಹದಿನಾಲ್ಕು ಇದ್ದದ್ದು ಹದಿನಾಗ್ತು ಆ ನಂತರ ಮತದಾನ ಮಾಡತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಿಲಿಯಲೆಲ್ಲ ಹದಿನಾರು ಮತಗಳು ನಮ್ಗೆ ಬೀಳ್ತವೆ ಕಡೆ ಹದಿನಾರು ಬೀಳ್ತವೆ ಒಂದು ಇಕ್ವಲ್ ಬರ್ತಂತೆ ಎಲ್ಲ ತಾಲೂಕಿನ ಎಲ್ಲ ನಾವು ವಿಶೇಷವಾಗಿ ನಾನು ವಿಕಮ್ಮ ನಮ್ದಾಗ ಒಂದು ಅಂದಾಜವನ್ನು ಕಟ್ಟಿದ್ವಿ ಕಟ್ಟಿದ ನಂತರ ಇವತ್ತು ಕೋರ್ಟ್ ಆದೇಶ ಮೂರು ಮತಗಳಂತ ರಿಜೆಲ್ಟ್ ಅನೌನ್ಸ್ ಆಗಲಿಲ್ಲ ಆದರೆ ಕೌಂಟಿಂಗ್ ಮಾಡಲಿಕ್ಕೆ ಯಾವುದೂ ತೊಂದರೆ ಇರಲಿಲ್ಲ ಕೌಂಟಿಂಗ್ ಮಾಡತಕ್ಕಂಥ ಸಂದರ್ಭದಲ್ಲಿ ಮೂರು ಓಟ್ಗಳು ನಮ್ಮ ಕೋರ್ಟ್ ಆದೇಶ ಪ್ರಕಾರ ಅವುಗಳನ್ನ ಓಟಿಂಗ್ ಆದ ನಂತಾಗ ಒಂದು ಪ್ಯಾಕಿಂಗ್ ಮಾಡಿ ಒಂದು ಕಡೆ ಕೋರ್ಟಿಗೆ ಸಬ್ಮಿಟ್ ಮಾಡ್ತಕ್ಕಂಥ ಕೆಲಸ ಆದಾಗ ಇನ್ನು ಎನಿಸ್ತಕ್ಕಂಥ ಕೇವಲ ಇಪ್ಪತ್ತೊಂಬತ್ತು ಮತದಲ್ಲಿ ನಮಗೆ ಹದಿನೈದು ಡೆಲಿಗೇಟ್ಗಳ ನಮಗೆ ಬೆಂಬಲಿತ್ತು ಆ ಕಡೆ ಹದಿನಾಲ್ಕು ಡೆಲಿಯೇಟಿರೋ ಬೆಂಬಲಿತ್ತು ಆದರೆ ಚುನಾವಣೆ ಕೌಂಟಿಂಗ್ ಸಂದರ್ಭದಲ್ಲಿ ನಮಗೆ ಹದಿನೈದು ಮತಗಳ ಎಣಿಕೆ ಆಗಬೇಕಾಗಿತ್ತು ಆದರೆ ಎಣಿಕೆ ಆದದ್ದು ನಮಗೆ ಹದಿನಾಲ್ಕು ನಮ್ಮ ಯುವ ಪಕ್ಷದ ಪ್ರತಿಸ್ಪರ್ಧಿಯ ಅಭ್ಯರ್ಥಿಗೆ ಹದಿನೈದು ಅಂದರೆ ಒಂದು ಮತ ನಮ್ಮಿಂದ ಆ ಕಡೆ ಕ್ವಾಸಾಗಿ ಇವತ್ತು ಆ ಒಂದು ಅಭ್ಯರ್ಥಿಗೆ ಒಂದು ಮತವನ್ನ ಬಿದ್ದಿದ್ದನ್ನ ಇಡೀ ತಾಲೂಕಿನ ಜನ ಇಡೀ ಜಿಲ್ಲೆಯ ಜನ ಅವತ್ತಿನ ಹತ್ತೊಂಬತ್ತನೇ ತಾರೀಕಿನಂತ ಮತದಾನ ಆದ ನಂತರ ಮಾನ್ಯ ವಿಕ್ರಮಿನಾಮದವರ ಕ್ಯಾಂಪ್ ಬಂಗ್ಲೆಯಲ್ಲಿ ಸಾವಗಾವ ಕಾಯಕತ್ತು ಸಾವಗಾವ್ ಮುಖಂಡರು ತಮ್ಮ ಮನಸ್ಸಿನ ಹೆಚ್ಚುವಾಗಿ ತಮ್ಮ ಬೇಸವನ ಯಾವ ರೀತಿ ಬೇಗಳ ಮುಖಾಂತರ ಬೇಯಲಿಕ್ಕೆ ಸಾಧ್ಯದ ಆ ಮತದಾನ ಅಡ್ಡ ಮತದಾನ ಮಾಡಿದಂಥ ವ್ಯಕ್ತಿಗೆ ಎಲ್ಲಾ ದಶದಿಂದ ಐದು ತಾಸ ಒಳಗೆ ಬೇಯತಕ್ಕಂಥ ಕೆಲಸವನ್ನು ಮಾಡಿದೆ ನಾವೆಲ್ಲ ಹೇಳಿದ್ವಿ ಏನು ಹೇಳಿದ್ರ ಇವತ್ತು ಹದಿನೈದು ಮತದಾಗಲಿ ಯಾವ ನೀವು ಕ್ರಾಸ್ ಮತದಾನ ಮಾಡಿದ್ದೀವಿ ನೀವು ತಪ್ಪು ಮಾಡಿದ್ರು ಸಹಿತ ನಿಮ್ಮ ಪುತ್ತ ನೀವು ಎದ್ದು ಹೋಗಂದು ಸಹಿತ ಆ ವ್ಯಕ್ತಿ ಈಗಾಗಲೇ ವಿಕ್ರಮ ನಮ್ದಾಗೂ ಡಾಕ್ಟರ್ ಬಸವರಾಜ್ ಪರಾಣ್ನವಾಗು ಕ್ವಾಸ್ ಶೂಟಿಂಗ್ ಅನ್ನ ಮಾಡಿ ಆ ಕಡೆ ಮಾಡಿದ್ದನ್ನ ಸ್ಪಷ್ಟೀಕರಣ ಮಾಡಿದಾಗ ಆ ವ್ಯಕ್ತಿ ಇಲ್ಲಿಂದ ಎದ್ದು ಹೋಗಲಿಲ್ಲ ಯಾಕಂದ್ರೆ ಅವನ ತಲೆಯಲ್ಲಿ ಬೇಗದ ಮೇಲೆ ಗೋಬೆಯನ್ನ ಕುಂಡಿಸಿ ಬಳ್ ಮಾಡ್ತಕ್ಕಂಥ ವಿಚಾರ ಇದ್ದದನ್ನ ಇವತ್ತು ಸ್ಟೇಟ್ಮೆಂಟ್ ನೋಡಿದ್ರೆ ನಮ್ಗೆ ಅನಿಸ್ತದ ಆ ಸ್ಟೇಟ್ಮೆಂಟ್ ಮಾಡಿದಂತ ವ್ಯಕ್ತಿಗೆ ಇವತ್ತು ನಮ್ಗೆ ಗೊತ್ತಿತ್ತು ಯಾಕಂದ್ರೆ ಒಂದು ಮಾತನ್ನು ಹೇಳಿದ್ವು ಅವತ್ ಕೂಡಂತ ಎಲ್ಲ ಕಾರ್ಯಕತ್ವ ಇವತ್ತ ಮಾಡಿ ಧನ್ಯಾಗ ಯಾರು ಬಂದಿದ್ದಾಗ ನಮ್ಗೆ ಅಡ್ಡ ಮತದಾನ ಮಾಡಿದಂತ ವ್ಯಕ್ತಿಯನ್ನು ನಮ್ಗೆ ಕೈಯಾಕ್ ಕೊಡ್ರಿ ನಾವಾಗ ಸಗಳವಾದಂತ ವಿಚಾರದಿಂದ ಒಳ್ಳೆ ಬುದ್ಧಿಯನ್ನ ಕಲಿಸ್ತೇವೆ ಅಂತ ಹೇಳಿದ್ವು ಆದ್ರೆ ವಿಕ್ರಮದಾಗು ನಾನು ನಮ್ಮ ಮಂಡಳ ಅಧ್ಯಕ್ಷರು ಒಂದು ವಿಚಾರ ಮಾಡಿ ಇವತ್ತಿನ ವಾತಾವರಣ ಸಗಿಲಿಲ್ಲ ಇವತ್ತು ವಿಕ್ರಮದಾಗ ಹಬ್ಬ ಮುಗಿಲಿ ಆ ನಂತರ ಅಥ್ಗ ವಿಚಾರ ನಾನು ವ್ಯಕ್ತಪಡಿಸ್ತೇನೆ ಅಂತ ಹೇಳಿದಾಗ ಇವತ್ತು ಹಬ್ಬ ಮುಗಿದಂತ ನಾವು ಒಂದು ಮಾತನ್ನು ಹೇಳಿದ್ವಿ ಆ ಹದಿನೈದು ಜನಕ್ಕೆ ಅದ್ರ ಜೊತೆಗೆ ಕೋರ್ಟ್ ಮುಖಾಂತರ ಮತದಾನ ಮಾಡಿದಂತ ಸೌಟ ವ್ಯವಸ್ಥೆ ಇದ್ದವು ಹದಿನಾರು ಜನಕ್ಕೆ ಏನು ಹೇಳಿದ್ರೆ ಮುಂದಿನ ಸಲ ಮಾತು ನಾವು ನಿಮ್ಮನ್ನ ಸಭೆಯನ್ನು ಕರಿತೀವಿ ಸಭೆ ಕರೆದಾಗ ಯಾಗಣ್ಣ ನಾವು ಆ ಸಭೆಗೆ ಕರೆಯುವುದಿಲ್ಲ ಆ ವ್ಯಕ್ತಿ ಅಡ್ಡ ಮತದಾನ ಮಾಡಿದಂತ ಸೂಚನೆ ಕೊಡ್ತಕ್ಕಂತ ಒಂದು ಕೆಲಸವನ್ನು ಮಾಡ್ಬೇಕಂತ ಅವತ್ತ ನಾವು ನಿರ್ಣಯ ಮಾಡಿದ್ವಿ ಆ ದೃಷ್ಟಿಯಿಂದ ಇವತ್ತ ನಾವು ಹದಿನೈದು ದಿನ ಅವತ್ತು ಕೌಂಟಿಂಗ್ ನಲ್ಲಿ ಇದ್ದಂತ ಹದಿನೈದು ಜನ ಡೆಲೇಟ್ ಇಟ್ಟು ಅದರಲ್ಲಿ ಒಬ್ಬಣ್ಣ ಬಿಟ್ಟಿದ್ದೀವಿ ಯಾರನ್ನು ಬಿಟ್ಟಿದ್ರೆ ಬಸವರಾಜ್ ಪಗರಣ್ಣನ ಮಾನ್ಯ ವಿಕ್ರಮ ನಾಮದಾಗ ಪೂರ್ಣ ಹಚ್ಚ ಬಂದ್ ಮಾಡಿದಾಗ ಇನ್ನೊಂದು ಕೋಟಿನಿಂದ ಮತವನ್ನು ಹಾಕಿದಂತ ಸೌಟಿ ಯೋಗ ಸಹಿತ ಇವತ್ತು ಈ ಮಟೀರಿಯಲ್ ಇದ್ದಾಗ ಅಥವಾ ಉದ್ದೇಶ ಡಾಕ್ಟರ್ ಬಸವರಾಜ್ ಪಗರಣ್ಣ ವತಿಯನ್ನು ತಮ್ಮ ಒಂದ ಹಿಮ್ಮತ್ತಿನಿಂದ ಬಾಗ್ಯದಾಗ ಕಡೆ ಬಳ್ ಮಾಡಿ ಇನ್ನೆರಡು ದಿನದಾಗ ನಾವು ವಿಡಿಯೋನ ರಿಲೀಸ್ ಮಾಡ್ತೀನಿ ಯಾವಾಗ ಅಡ್ಡ ಮತದಾನ ಮಾಡಿದಾಗ ಯಾಗ ಅವಗೆ ಮತದಾನ ಮಾಡಲಿಕ್ಕೆ ಸಪೋರ್ಟ್ ಮಾಡಿದಾಗ ನೆಲ್ಲ ಬಿಡುಗಡೆ ಅಂದಿದ್ದಾಗ ಇವತ್ತು ಸ್ವತಃ ಅಭ್ಯರ್ಥಿನ ಹೇಳ್ತಿದ್ದಾಗ ಅಣ್ಣ ನೀನ ಅಡ್ಡ ಮತದಾನ ಮಾಡಿದೀಯಾ ಬೇಗದಾಗ ಬಳ ಇದ್ದೆ ಒಂದು ಬಳ್ ಬೇಗದಾಗ ಕಡೆ ತೋರಿಸಿದ್ರೆ ನಾಲ್ಕು ಬಳ ನೀನ್ ನೋಡತ್ತವ ಬಾಳ್ ವಿಚಾರ್ಲಿ ಒಂದ್ ಸ್ಟೇಟ್ಮೆಂಟ್ ನ ಕೊಡ್ತಕ್ಕಂತ ಕೆಲಸ ಮಾಡ ಅಂತೇಳಿ ಮಾನ್ಯ ಸೌಧ ವಿಕಾಗ ಹೇಳಿದಾಗ ನಿಮಗೆ ಇಷ್ಟಕ್ಕೆ ನಿನಗೆ ಸಾಕು ಮತ್ತೇನಾದ್ರ ಬೇಕಾದ ಮುಂದಿನ ಸಂದರ್ಭದಲ್ಲಿ ಮತ್ತೆ ನೀವು ವಿಡಿಯೋ ಬಿಟ್ಟರೆ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಕೆಲಸ ವಿಕ್ರಮನಂದಾಗ ನಾನು ಮಾಡೇ ಮಾಡ್ತೀವಿ ಇದು ಚುನಾವಣೆಗೆ ಸೀಮಿತವಾದಂಥ ಪ್ರಶ್ನೆ ಇನ್ನೊಂದು ಹೇಳಿದಾಗ ವಿಕ್ರಮನಂದಾಗನ ನೀವು ಯಾವುದೋ ಸಲಹೆ ತಗೋದ ಪಾಪ ಅವಾಗ ಮಂದಿಗೆ ವಂಚನೆ ಮಾಡಿ ಅವನ ಡೆಲಿಗೇಷನ್ ಮಾಡಿ ನೀವು ಯಾಕೆ ಗೊತ್ತಿಲ್ಲ ಅವನ ಮನಸ್ಸಿಲ್ಲ ನೀವು ಅಭ್ಯರ್ಥಿ ಮಾಡಿದ ಅಂತ ಎಲ್ಲಾಗ ತಾವು ಮಾತಾಡಿದ್ದ ಕೇಳಿಬೋದು ನನಗೆಲ್ಲ ಗೊತ್ತದ ಯಾವ ಸಂದರ್ಭದಲ್ಲಿ ಯಾವ ನಿರ್ಣಯ ಮಾಡ್ಬೇಕಂತೇಳಿ ಪ್ರತಿಯೊಂದು ಸೊಸೈಟಿಗೆ ಹೋಗಿ ಪ್ರತಿಯೊಂದು ಕಮಿಟಿಯ ಸದಸ್ಯನ ಅಧ್ಯಕ್ಷನ ಮಾಹಿತಿಯನ್ನ ಕೇಳಿ ನಾನು ಕೇಳಿದಾಗ ಕೇಳಿದಂತ ಅಂಕಿಲಿ ಅತಿ ಹೆಚ್ಚಿನ ಬಹಳ ಜನ ಆಡಳಿತ ಮಂಡಳ ಸದಸ್ಯ ಅಧ್ಯಕ್ಷ ಮಣ್ಣಿನ ವಿಕ್ರಮಾನಂದನ ಕ್ಯಾಂಡಿಡೇಟ್ ಮಾಡಬೇಕು ವಿಶೇಷವಾಗಿ ಮನೆ ಮುಖಾಯ್ ನಾನು ಸೂಚನೆ ಕ್ಯಾಂಡಿಡೇಟ್ ಮಾಡ್ಬೇಕಂತ ಹೇಳಿ ಮುಖಾಯ್ ಸೌಕರ್ಯ ನಾನು ಮನೆಗೆ ಬಂದು ಹೇಳಿದೆ ಗೌಡ್ರ ನೀವು ಇದಕ್ಕೆ ಸರಿಯಾದ ಸೂಕ್ತ ಅಂತ ಅಭ್ಯರ್ಥಿ ನಾನಾಗುದಿಲ್ಲ ಯಾಕಂದ್ರೆ ನನ್ನ ವಯಸ್ಸಾಗ್ಯದ ನೀವು ವಿಕ್ರಮನಂದನ ಕ್ಯಾಂಡಿಡೇಟ್ ಮಾಡಿದೆ ಅಂತಕ್ಕಂತ ಮಾತನ್ನು ಸೂಕ್ತ ಹೇಳಿದಾಗ ನಿಜಂಗೆ ಸ್ವಾಮ್ ಹೇಳಿದಾಗ ಬಸಣ್ಣ ಕಡತಾಳ ಹೇಳಿದಾಗ ಕಿಗಣ್ಣು ಹೇಳಿದಾಗ ರಾಜು ಹೇಳಿದಾಗ ಎಲ್ಲವೂ ಸಹಿತ ತಮ್ಮ ತಮ್ಮ ಅಭಿಪ್ರಾಯನ ಹೇಳ್ತಕ್ಕಂಥ ಕೆಲಸವನ್ನ ಮಾಡಿದ್ರು ಅದೆಲ್ಲ ಸಾಧಕ ಬಾಧಕ ವಿಚಾರ ತೆಗೆದುಕೊಂಡು ಮಾಡಿದಾಗ ಇವತ್ತು ಹೇಳಿದೀನಿ ಯಾವ ಒಂದು ಘಟನೆಗೆ ದೊಡ್ಡಗೋಡು ಬಂದಿಲ್ಲ ಆ ದೊಡ್ಡಗೋಡುಗ ನಿಮಗ್ ನ್ಯಾಚಿ ಬಹುದಿಲ್ಲನಾ ನಮ್ಮ ಪಕ್ಷದ ಮುಖಂಡಗೆ ಪಕ್ಷದ ನೀವು ಚೀಲ ಅಂತ ಮಾತಾಡ್ತಾಗ ನ್ಯಾಚಿ ಬಹುದಿಲ್ಲ ನಿಮ್ಗ ನಿಮ್ಮ ಚುನಾವಣೆ ಶುಗಪಕ್ಕೆ ಚುನಾವಣೆಗೆ ಅವೆಲ್ಲ ಬೇಕು ಜಿಲ್ಲಾ ಪಂಚಾಯತಿ ಮಾಡ್ಬೇಕಾಗ್ಬೇಕು ತಾಲೂಕ್ ಪಂಚಾಯತಿ ಮಾಡ್ಬೇಕಾಗ್ಬೇಕು ಕೆಮ್ಯಾಪ್ ನಿಮ್ಮ ಮಾಡ್ಲಿಕ್ಕೆ ಅವು ಬೇಕು ಇವತ್ತ ಅವು ಬಂದ್ ವಿಕ್ರಮನಂದ ಜೊತೆಗೆ ತಮ್ಮ ಜೀವನದ ಸಕ್ತಿವಾಗಿ ಇವತ್ತು ಹೋಗಾಟವನ್ನು ಮಾಡಿ ಇವತ್ತು ಮಾಡಿದ್ರೆ ಅವಾಗೆಲ್ಲ ನೀವು ಚಿಲಾ ಅಂತಗ ಆ ಶಬ್ದವನ್ನು ಹಿಂದೆಗೆದುಕೊಳ್ತಕ್ಕಂಥ ಕೆಲಸ ಮಾಡಿ ಯಾಕಂದ್ರೆ ಕಾಯಕತ್ವ ಒದ್ದು ನಿಂತ್ಕಂದ್ರೆ ಏನ ಬಂದು ಒದಕ್ತದ ವಿಚಾರ ಮಾಡ್ತಕ್ಕಂಥ ಸಂದರ್ಭದ ಒಂದ್ ಕಡೆ ಯಾವ ಜೊತೆಗೆ ಯಾವ ಆಗಿದೆ ಇಡೀ ತಾಲೂಕಿನ ಜನ ಮಾತಾಡ್ತಾ ಇದ್ದಾರೆ ಯಾಕಂದ್ರೆ ಹೇಳಿದ್ರಿ ನೀವು ಏನ್ ಹೇಳಿದಿ ಶಾಸಕ ಎರಡು ಸಲ ಜಿಲ್ಲೆಯ ಹಿರಿಯ ಕೊಡಿಗೆ ಹೊಂದಾಣಿಕೆ ಮಾಡೋಣ ಅಂತ ಹೇಳಿದಂತ ಮಾತನ್ನು ಹೇಳಿದ್ವಿ ಅಂದ್ರೆ ಶಾಸಕ ನಿಮ್ಗೆ ಆ ಮಾತನ್ನ ಮಾತಾಡಿದಂಗ ಆಯ್ತಲ್ಲ ಶಾಸಕ ನಿಮ್ಗೆ ಹೇಳಿದಂಗ ಆಯ್ತಲ್ಲ ಅಥವಾ ಜಿಲ್ಲೆಯ ಮುಖಂಡ ನಿಮ್ಗೆ ಹೇಳಬೇಕಲ್ಲ ಜಿಲ್ಲೆಯ ಮುಖಂಡ ಜೊತೆ ಸತತವಾಗಿ ನಾನು ವಿಕ್ರಮ ನಾಮದ ರಾಜು ಅಂಕಲ್ಗೆ ಹೋಗು ವಿಕ್ರಮ ನಾಮದ ಸಂಬಂಧ ಸತತವಾಗಿ ಮುಖಂಡ ಜೊತೆಗೆ ನಾವು ಸಂಪರ್ಕದೇವಿ ನಾವು ಬಹಳ ಸಲ ಹೇಳಿದೀವಿ ಸಮಯ ಸಂದರ್ಭ ಬಂದು ನಿಮ್ಗೆ ಏನಾದ್ರು ತೊಂದರೆಗದ ನಾಮನ್ನ ನೀವು ಬ್ಯಾಡ ಬಿಡ್ಲಿಕ್ಕೆ ತೇಗದ ನಿಮ್ಗೆ ತೊಂದರೆ ಆದ ಬಿಡಂತ ವಿನಂತಿ ಸಹಿತ ಮಾಡಿದ್ವಿ ಇಲ್ಲ ನೀವು ಇಲ್ಲೇ ಬೇಕು ಒಳ್ಳೆ ಮನುಷ್ಯ ಆದ ನೀವು ವಿಕ್ರಮ್ ತಗಲೇಬೇಕಂತೇಳಿ ಜಿಲ್ಲೆ ಮುಖಂಡು ನನಗೆ ಎಲ್ಲಾ ಸೂಚನೆ ಮಾಡಿದಾಗ ನಾವು ಕ್ಯಾಂಡಿಡೇಟ್ ಅನ್ನು ಮಾಡಿದೀವಿ ನನಗೆ ಇವತ್ತಿನ ನಾನು ಅತಿ ನನ್ನ ಆತ್ಮ ಸಾಕ್ಷಿಯಾಗಿ ಇಲ್ಲೇ ವಿಕ್ರಮ್ ನಮ್ದು ಅದ ನಮ್ಮ ಮನೆಯೋ ಸಾಕ್ಷಿ ಆಯ್ತು ಒಂದು ವಿಧಾನ ಸಹಿತ ನೀವು ಕಂಪೋಸ್ ಮಾಡ್ತೇವ ಮಾತನ್ನ ಸಹಿತ ನನಗೆ ಯಾವ ಜಿಲ್ಲಾ ಮುಖಂಡ ಹೇಳೇ ಇಲ್ಲ ನಿಮಗೇನಾದ್ರೂ ಹೇಳಿದ್ರೆ ಶಾಸಕ ಹೇಳಿದ್ರೆ ನೀವು ಯಾವ ಪಾರ್ಟಿ ಒಳಗೂ ವಿಚಾರಣೆ ಮಾಡ್ತಕ್ಕಂಥ ಸಂದರ್ಭ ಓದಿ ಬರ್ತದೆ ಇದು ಬ್ಯಾಂಕ್ಗೆ ಸಂಬಂಧಪಟ್ಟಂತ ವಿಷಯ ಇನ್ನ ಹೇಳಿದ ಹೇಳಿದಾಗ ದಿನದ ವಿಡಿಯೋ ರಿಲೀಸ್ ಮಾಡ್ತಕ್ಕಂಥ ಏನೋ ಅಂತ ಒಂದ್ ಕಡೆ ಕುಂಬಳಕಾಯಿ ತುಡುಗಂದ ಹೆಗಲ್ ಮುಟ್ಕೊಂಡು ನೋಡಿದ್ದಂತೆ ನೀವೇನು ವಿಡಿಯೋ ಮಾಡಿದ್ರಲ್ಲ ಯಾವುದು ಉದ್ದೇಶ ಉದ್ದೇಶದಲ್ಲಿ ಮಾಡ್ಲಿಕ್ಕೆ ನೀವು ಮಾಡಿದಂತ ಜನನ ತಪ್ಪದಾಗಿ ಅಂತ ಗೊತ್ತಿದ್ದನ ಇವತ್ತೆಲ್ಲಾ ಡೆಲಿಗೇಟೆಡ್ ನಾನೇ ಮನೆಗೆ ಬಂದ ಬೆಳಗಿನ ಹತ್ತು ಗಂಟೆಯಿಂದ ನಾಲ್ಕು ತಾಸನ ಮಣ್ಣಿನ ಕುಂತ ನಮ್ಮನ್ನ ಒಯ್ಗೆ ಹಸ್ತಕ್ಕಂಥ ಕೆಲಸ ಮಾಡಿದ ನೀವು ಮಾಡಿದಂತಾಗ ಅದಕ್ಕೆ ನಿಮ್ಮ ಜನಕ ನೀವು ತಪ್ಪ ತಿಳುವಳಿಕೆ ಬಾ ಅಂತೇಳಿ ನಾನು ವಿಕ್ರಮ ವಿಕ್ರಮನಾಗ ಹೇಳಿದೆ ನಾನು ಸ್ಪಷ್ಟೀಕರಣ ಮಾಡ್ತಂತೆ ಆ ಒಂದು ದರ್ಶನದಿಂದ ಸ್ಪಷ್ಟೀಕರಣ ಮಾಡಿದ್ದೇವೆ ಇನ್ನು ಇನ್ನೇನೋ ಬಹಳ ಮಾತಾಡಿದ್ದೀವಿ ಏನು ಮಾತಾಡಿದ್ದೀವಿ ಎಲ್ಲಿ ಬಂದ್ ಸಹಿತ ಓಪನ್ ಡಿಬೇಟ್ ಮಾಡ್ತಂತ ಡಾಕ್ಟರ್ ಎಲ್ಲಿ ಕಗಿತ ಕಗಿ ಒಬ್ಬನ ಅಂದ್ರೆ ಒಬ್ಬಗೇ ಬರ್ತೇನೆ ಇಲ್ಲ ಭಾಳ ಜನ ಸಾವಿರ ಹತ್ತು ಸಾವಿರ ಗಂಟ್ಲೆ ಮಂದಿ ಕುಡ್ಸಂದ್ರೆ ಮಂದಿ ಕುಡಿಸಿ ಡಿಬೇಟ್ ಮಾಡೋಣ ಏನು ಆಗ್ಯದ ರಾಜಕೀಯ ಇತಿಹಾಸವನ್ನು ತೆಗೆದು ನೋಡೋಣ ನನಗೆ ರಾಜಕಾರಣ ಅಧಿಕಾರ ಕೊಟ್ಟವ್ನ ಇವತ್ತು ಮಗಿದಿಲ್ಲ ನಮ್ಮ ತಂದೆ ತೀಕೊಂಡಂತ ಕಳೆದ ಮೂವತ್ತ್ ನಾಲ್ಕು ವರ್ಷ ಆಯಿತು ನಾ ಡಿ ಸಿ ಸಿ ಬ್ಯಾಂಕ್ ಡೈರೆಕ್ಟ್ ಆಗಲಿ ಶುಗರ್ ಫೆಕ್ಟರ್ ಡೈರೆಕ್ಟ್ ಇರಲಿ ಎಮ್ ಎಲ್ ಎ ಇರಲಿ ಏನು ವರ್ಷ ಆಯ್ತು ಹಿಂದಿನ ಇತಿಹಾಸನ ಸ್ಪಂದನೆ ಮಾಡ್ತೇನೆ ಅಂತ ಹೇಗೆ ಪಾದ ಮುಟ್ಟಿ ನಮಸ್ಕಾರ ಮಾಡ್ತೀನಿ ನಿಮ್ಮ ಇತಿಹಾಸವನ್ನ ನೋಡಿ ನಿಮ್ಮನೇ ಆಗ ಕೆ ಎಫ್ ಡೈರೆಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ನಿಮ್ಮನೇ ಆಗ ಪಿ ಕೆ ಪಿ ಎಸ್ ಡೈರೆಕ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದಾಗ ನೀವೇನೇನೋ ಪ್ರಯತ್ನ ಮಾಡಿದ್ರೆ ಯಾವ ಇತಿಹಾಸ ಸ್ವಲ್ಪ ನೋಡಿ ನಮ್ಮ ಕಡೆಯಿಂದ ಉಪಯೋಗ ಆಯ್ತು ಅಂತ ತಿಳುವುದಿಲ್ಲ ಬಹಳ ದೊಡ್ಡ ನೀ ನೀನು ಉಪಯೋಗ ಮಾಡತ್ತಂತ ದೊಡ್ಡ ಮನುಷ್ಯ ನಾವಲ್ಲ ನಿನ್ನಿಂದ ನಮ್ಗೆ ಉಪಯೋಗ ಆಗೈತಿ ಆ ಉಪಯೋಗಕ್ಕೆ ಯಾವುದು ನಿಮ್ಗೆ ಕೈ ಮುಗಿದ ಧನ್ಯವಾದಗಳನ್ನ ಸಲ್ಲಿಸ್ತಕ್ಕಂತ ಕೆಲಸ ಮಾಡ್ತೀವಿ ಇನ್ನೊಂದು ಮುಂದೆ ಹೇಳಿದೆ ನೀವು ಎರಡ್ ಸಾವಿರದ ಹದಿನೆಂಟಕ್ಕಿಂತ ಮುಂಚಿತ ಬಿ ಜೆ ಪಿ ಏನಿತ್ತು ಎರಡು ಸಾವಿರದ ಹದಿನೆಂಟು ಅಂತ ನೀವು ಎಮ್ ಎಲ್ ಎ ಆದ್ದಿಂದ ಏನಾಗಿದ್ದೀಗ ನಾ ಎರಡ್ ಸಾವಿರದ ಇಪ್ಪತ್ತಕ್ಕ ನಾವು ಬಿ ಜೆ ಪಿಗ್ ನೀವು ಯಾವಾಗ ಬಂದೆ ಅಂತ ಪ್ರಶ್ನೆ ಮಾಡಿದೆ ಯಾವ ಯಾವಾಗ ಪಾರ್ಟಿ ಬರ್ತಾ ಅನ್ನೋಕ್ಕಿಂತ ಆ ಪಾರ್ಟಿ ಜೊತೆಗೆ ಎಷ್ಟು ನಿಯತ್ತಾಗಿ ನಿಷ್ಠುವಾಗಿ ಪಾರ್ಟಿ ಕಾರ್ಯಕರ್ತನಾಗಿ ಪಾರ್ಟಿ ಸಂಘಟನೆ ಮಾಡೋದ್ ಭಾಳ ದೊಡ್ಡದ ಅದನ್ನ ಭಾಳ ವಿಚಾರ ಮಾಡಿ ನೀವು ನೀವು ಪಾರ್ಟಿಗೆ ನಾ ಹದಿನೆಂಟನ ತಗನ ನೀವು ಮಂಡಳ ಅಧ್ಯಕ್ಷ ಮಾಡಿದೀವಿ ನಾನು ಪಾರ್ಟಿ ಸಂಘಟನೆ ಆಗ್ಬೇಕು ಎಷ್ಟು ಬಲಿಷ್ಠ ಆಗ್ಯದ ಎಷ್ಟು ವೀಕ್ ಆಗ್ಯದ ನಾನು ಎಷ್ಟು ಅದಕ್ಕೆ ಹೆಗಲ್ ಕೊಟ್ಟಿಲ್ಲ ಅಷ್ಟೇ ಹೆಲ್ ನೀವು ಕೊಟ್ಟಿದ್ದೀವಿ ಅದು ನೆನಪಿರ್ಬೋದು ನೀವು ಭೂತದ ಅಧ್ಯ ಈ ಮಂಡಳದ ಅಧ್ಯಕ್ಷ ಆದದ್ದು ಯಾಕಂದ್ರೆ ನೀವು ಆ ಪೂಜೆ ಮೇಲೆ ಕುಂತ ಸಂಘಟನೆ ಮಾಡಿದಾಗ ನಾ ಜನಗ ಆಶೀರ್ವಾದ ಶಾಸಕ ಆಗಿದ್ದೀನಿ ನಿಮ್ಮದು ಸಕ ಬಾಳ ದೊಡ್ಡದ ಅದನ್ನಂತಾಗ ಇನ್ನೊಂದು ಹೇಳಿದೇ ನೀವು ಏನು ಹೇಳಿದಾಗ ಜಿಲ್ಲೆಯ ತಾಲೂಕು ಎಲ್ಲ ಬಿಜೆಪಿ ಕಾರ್ಯಕರ್ತ ಮುಖಂಡ ಆಶೀರ್ವಾದ ಶಾಸಕ ಸತ್ಯದ ನೀವು ಹೇಳಿದ ನೂಕ್ ನೂಕ್ ಸತ್ಯದ ಮುಂದೆ ನಾ ಎಟ್ ದಿನ ಚಟಕ ರಾಜಕಾರಣ ಮಾಡ್ತೀನಿ ಇನ್ನು ಫುಲ್ ಫಟ್ ಫುಲ್ ಟೈಮ್ ರಾಜಕಾರಣ ಮಾಡ್ತೇವೆ ಅಂದಾಗ ನಿಮಗೆ ರಾಜಕಾರಣ ಮಾಡಾಕ ಚಟಕ್ ಪೂತಕ್ ಮಾಡಾಕ ಬ್ಯಾಡ್ ನಮ್ಗೆ ಏನು ಹಾಕಿಲ್ಲ ನಿಮ್ದು ಸ್ವತಂತ್ರವಾದಂಥ ವಿಚಾರ ನೀವೇನಾಗ ಆ ಮಾತಿನಿಂದ ಇನ್ನೊಬ್ಗೇನಾದ್ರೂ ಭಯ ಹುಟ್ಟಿಸ್ತಕ್ಕಂಥದ್ದು ಅಂಜಿಕೆ ಉಟ್ಸ್ತಕ್ಕ ಎಲ್ಲವೂ ತಮ್ಮ ತಮ್ಮ ಜೀವಕ್ಕೆ ತಮ್ಮ ವ್ಯಕ್ತಿತ್ವ ಒಬ್ಬ ಇರ್ತ ಎಲ್ಲ ತಯ ರಾಜಕಾರಣ ಮಾಡಲಿ ಸಮಾಜ ಸೇವೆ ಮಾಡಲಿ ಚಲೋ ಕೆಟ್ಟ ಸ್ಪಂದನೆ ಮಾಡ್ಲಿಕ್ಕೆ ಎಲ್ಲವೂ ತಯಾಗಿ ನಿಂತಿರ್ತ ನೀವು ಮುಂದೆ ಇನ್ನ ಬೆಳವಣಿಗೆ ಆಗ್ಬೇಕು ಇಚ್ಛ ಆಗಿರ್ತಂದ್ರೆ ಅದಕ್ಕೆ ಯಾವ ಅಡ್ಡ ಮಾಡೋಂಗಿಲ್ಲ ಅವಾಗ ಬೆಳವಣಿಗೆ ಅವಾಗ ವ್ಯಕ್ತಿತ್ವ ಅವಾಗ ಬೆಳವಣಿಗೆ ಅವಾಗ ನಡವಳಿಕೆ ಅವಾಗ ಬೆಳವಣಿಗೆ ಅವಾಗ ಮಾತಿನ ದಾಟಿ ಅವಾಗವಾಗ ಬೆಳವಣಿಗೆ ಇನ್ನೊಬ್ಬ ನಾವೇನು ಚುನ್ಸುದ್ ಮಾಡ್ತೀವಲ್ಲ ಏನು ಮಾಡೋದು ನಮ್ಮ ಡೆಲಿಗೇಟೆಡ್ ಹದಿನೈದು ಹದಿನಾಲ್ಕು ಹೋದ ಮೊಕಾಯಿ ಸೌಖಾ ಬಗ್ಗೆ ಏನು ಮಾತಾಡಿದ್ದೀವಿ ಕೊಟಬಾಗಿ ಸ್ವಾಮ ಬಗ್ಗೆ ಹೇಗೆ ಬಗ್ಗೆ ಏನು ಮಾತಾಡಿದ್ದೀವಿ ತಗೋತಿ ಹೈಬೈ ತಕ್ಕೊಂಡ್ ಬಗ್ಗೆ ತಾವೇನು ಮಾತಾಡಿದ್ದೀವಿ ಯಾರನ್ನು ಎಟ್ಟೆಟ್ಟು ಹೆಸರು ಕೆಲ್ಸಕ್ಕೆ ಏನೇನು ಪ್ರಯತ್ನ ಮಾಡಿದ್ದೀವಿ ಯಾವಾಗ ಏನೇನು ಡೀಲ್ ಆಗಿದೆ ಅಂತ ಇಲ್ಲೆಲ್ಲೇ ಸುದ್ದಿ ಮಾಡಿ ಏನ್ ಮಾತಾಡಿದ್ದೇವಿ ನೀವು ಹಗಲಿ ಏನ್ ಮಾತಾಡಿದ್ದೇವಿ ಈಗ ಆತಗೇ ಏನ್ ಮಾತಾಡಿದ್ದೇವಿ ಅವೆಲ್ಲ ಎಲ್ಲಾಗಿ ಮಾಹಿತಿ ಐತಿ ಅದ್ ಒಳಗಿಂದ ಯಾವ ಬಿಚ್ಚಿಡ್ಬಾರ ನೀವು ಒಟ್ಟ ತಿಳ್ಕೊಂಡ ಸೂಕ್ಷ್ಮವಾಗಿ ಇರ್ಬೇಕಂತೇಳಿ ನಂದೊಂದು ಸಲಹೆ ಇನ್ನ ಬಹಳ ಕಿತ್ತು ಕ್ಷೇತ್ರ ನೀವು ಎಮ್ ಎಲ್ ಎ ಆದ್ದರಿಂದ ಬಹಳ ಉಕ್ಕಾ ಮಾಡಿದೇವಿ ನೀವು ಒಕ್ಕಾತಕೊಂಡ್ ಮುಂದೆ ಎಮ್ ಎಲ್ ಎ ಆಗಿ ಅವಾಗ ಬಹಳ ಸಲ ಹೇಳಿದ ಪಕ್ಷ ಆಶೀರ್ವಾದ ಮಾಡಿದಾಗ ಪಕ್ಷ ಅವಕಾಶ ಕೊಟ್ಟಾಗ ಸಹಕಾರ ಸಂಘಗಳ ಅವಕಾಶ ಕೊಟ್ಟಾಗ ಹೀಗೆ ಅವಕಾಶ ಕೊಟ್ಟಾಗ ಸಿಕ್ಕದ ನಾ ಚಲೋ ಮಾಡಿದೇನೋ ಕೆಟ್ಟು ಮಾಡಿದನೋ ಅಂತ ನಿನ್ನ ಕಡಿಂದ ನನಗೇನ ರಿಪೋರ್ಟ್ ಬೇಕಾಗಿಲ್ಲ ಅದ ನಮ್ಮ ಕಾರ್ಯಕರ್ತದಾಗ ಮತದಾರದಾಗ ತಾಯಿಂದ ಸೊ ಅವು ಗೊತ್ತದ ಮಾಂತೇಶ್ ತೋಡ್ ಐದು ವರ್ಷದೊಳಗೆ ಚಲೋ ಮಾಡಿದಾನೋ ಕೆಟ್ಟು ಮಾಡಿದಾನು ಒಕ್ಕ ಮಾಡಿದಾನೋ ಒಕ್ಕ ಯಾಕೆ ಕಲ್ಸು ಮಾಡಿದನು ಒಕ್ಕ ಕೊಟ್ಟ ಕೊಟ್ಟಾನೋದೆಲ್ಲ ಗೊತ್ತೈತಿ ಅದ್ರ ಬಗ್ಗೆ ನಿಮ್ಮ ಕಡೆಯಿಂದ ನಮಗೇನ ರಿಪೋರ್ಟ್ ಬೇಕಾಗಿಲ್ಲ ಮತ್ತು ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟು ಎಮ್ ಎಲ್ ಎ ಆಗ ನಾವು ವಿಕ್ರಮಿ ನಾಮದಾರ ಇವತ್ತ ತೊಡ್ಗಾಲ್ ಮಾಡಿ ಕೆಡವಿದಾಗ ಅಂತ ಹೇಳಿದ್ವಿ ನಾ ಬಹಳ ಸಲ ಭಾಷಣದಾಗ ಹೇಳಿದಿನ ವಿಕ್ರಮಿ ಮಾತು ಬರ್ತೈತೆ ಅಂತ ಬರ್ತಿದಿನ ಇದು ಮಾತು ತಗಲಿಕ್ಕೆ ಈಗ ಅಡ್ಡ ಮತದಾನ ಮಾಡಿ ಅಂತ ನೀವ ಯಾಕಂದ್ರೆ ಯಾಕಂದ್ರ ಇಲ್ಲಿ ಬಾಜಿ ಕುಂತ ಅಡ್ಡ ಮತ ಅದಕ್ಕೆ ನೀವ ಕಾರಣಿಕತ್ತ ನಿಮ್ದು ಉದ್ದೇಶನೇ ಯಾಕಂದ್ರೆ ನೀವು ನೀವೇನು ತಿಳ್ಕೊಂಡಾಗ ನಮ್ಮ ಹಾಡಿದ್ದು ಹೇಗು ಗೊತ್ತಾಗೋದಿಲ್ಲ ಅಂತ ತಿಳಿದಾಗ ಬೆಕ್ಕ ಕಣ್ಣು ಮುಚ್ಚ ಹಾಲು ಕುಡಿದ ಬಹಳ ಮಂದಿ ನೋಡ್ತಿರ್ತಾಗ ಡಾಕ್ಟರ್ ಹೋಗ ಇವತ್ತು ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೆಂಟು ಇದನ್ನ ಎಲ್ಲಿ ಬೇಕಾದ್ರೆ ಕೋಡಿಂಗ್ ಮಾಡ್ಕೋ ಇರ್ತಕ್ಕಂಥ ಎರಡು ಲಕ್ಷ ಮತದಾಗ ಒಳಗೆ ನಮ್ಮ ಲಕ್ಷ ಗಂಟ್ಲಿ ಕಾಯಕತೆ ಕೊನೆ ಕಾಯಕತ ನಾವು ಟಿಕೆಟ್ ಕೊಟ್ಟಿ ನನಗ ಏನ್ ಟಿಕೆಟ್ ಕೊಟ್ಟು ಬಿಡಿದಾಗ ವಿಕ್ರಮ ದನಿಗೆ ಏನ್ ಟಿಕೆಟ್ ಕೊಟ್ಟು ಬಿಡ್ತಾಗ ಮತ ಅಷ್ಟ ಪ್ರಾಮಾಣಿಕವಾಗಿ ತನು ಮಣ ದಣದಿಂದ ನಾವು ಆ ವ್ಯಕ್ತಿನ ನಮ್ದು ಒಂದ ಒಂದು ಗೂಗೈತಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚೆನ್ನಮ್ಮನ ಚಿಮಿಲಿ ಬಿಜೆಪಿ ಧ್ವಜ ಹಾಗಾಟ ಮಾಡ್ಲಿಕ್ಕೆ ಒಂದೇ ಒಂದು ನಮ್ಮದು ಗುಗಿ ಅದ ನಾವು ನಿಮ್ಮಂಗ ಡೈವರ್ಷನ್ ಮಾಡಿ ಎಲ್ಲ ಏನೇನ್ ಮಾತಾಡ್ತ ಎಲ್ಲ ಗೊತ್ತದ ಬಹಳ ಸೂಕ್ಷ್ಮವಾಗಿ ಮಾತಾಡ್ತಕ್ಕಂಥ ಕೆಲಸ ಮಾಡಿ ಮತ್ತೆ ಇನ್ನು ಬಹಳ ಮಂದಿ ಕಾಯಕತ್ ಕಮೆಂಟ್ ಮಾಡೋ ಅವಾಗೆ ಹೋಗಿ ನೀವು ವಾರ್ನಿಂಗ್ ಮಾಡಿದೆ ನೋಡಿ ಸಾರ್ವಜನಿಕ ಜೀವನದಾಗ ನಾವು ಜೀವನದಾಗ ಬಿದ್ದಾಗ ನಮ್ಮ ಚಲೋ ಕೆಟ್ಟ ಬಗ್ಗೆ ಮಿಡಿಯಾದವು ಕಮೆಂಟ್ಸ್ ಮಾಡ್ತಕ್ಕಂಥವು ನಮ್ಮ ಕಾಯಕತ್ತು ಅದನ್ನೆಲ್ಲ ನಾವು ಚಲೋ ಕೆಟ್ಟಕ್ಕೆ ನಾವು ಮಾಡೇ ಮಾಡ್ತ ಅವನ್ನ ನಾವು ಕಟ್ಟಿ ಆಡ್ತೇವಂದ್ರ ಯಾಕೂ ಆಗೋಗಿಲ್ಲ ಅವು ಸ್ವತಂತ್ರ ಅದ ಕಮೆಂಟ್ ಮಾಡ್ತಕ್ಕಂಥದ್ದು ಓದ್ತಕ್ಕಂಥದ್ದು ಸೋಷಿಯಲ್ ಮೀಡಿಯಾ ನೋಡ್ತಕ್ಕಂಥದ್ದು ಅದಕ್ಕೆ ಕುತ್ಕಾ ಕೊಡ್ತಾ ಅದು ವೈಯಕ್ತಿಕ ಮತ್ತೆ ಎಚ್ಗನು ಮನೋಭಾವನೆ ಐತಿಲ್ಲ ಇದು ಹಿಂದಿನ ಕಾಲ ಭಾಳ ಹೌದು ನಾವೆಲ್ಲ ಸಂಗೊಳ್ಳಿ ತಾಲೂಕದಾಗ ಹುಟ್ಟಿದಂಥವು ಚೆನ್ನಮ್ಮ ತಾಲೂಕಿನಾಗ ಇದ್ದಂಥವು ಬೆಳವಡಿ ಮೆಲ್ಲಮ್ಮ ತಾಲೂಕಿನೊಳಗೆ ಇದ್ದಂಥವು ನಮ್ಮಲ್ಲಿ ಸ್ವಾಭಿಮಾನಿಯಾಗಿ ಬದುಕ್ತಕ್ಕಂಥ ಯುವಕದಾಗ ಸ್ವಾಭಿಮಾನಿ ಬದುಕ್ತಕ್ಕಂಥ ತಾಯಿಂದು ಹೇಗಿದಾಗ ಮಕ್ಳದಾಗ ಆ ಸ್ವಾಭಿಮಾನಕ್ಕೆ ಯಾವಾಗೂ ನಾವು ಧಕ್ಕೆ ಹಚ್ಚಕ್ಕೆ ಹೋಗ್ಬೇಡ್ರಿ ಅದಕ್ಕೆ ನಿಮಗೊಂದು ನಂದು ಸಲಹೆ ಅದ ನೀವು ಎಷ್ಟು ವಿಡಿಯೋ ಮಾಡ್ತೀವೋ ಓಪನ ನೀವು ಸ್ಟೇಟ್ಮೆಂಟ್ ಮಾಡ್ತೀವ ಅದಕ್ಕೆಲ್ಲಕ್ಕೂ ನಾವು ತಯಾಗಿದೇವಿ ಆದ್ರೆ ಆದರೆ ನಾವು ಏನಾದಾಗ ಮಂದಿನ್ ಆವೇಶ ಮಾಡಾಕ ಪಿ ಎಕ್ ಮಾಡಾಕ ಹೋಗಂಗಿಲ್ಲ ಜಯ ಕಟ್ತ ಹತ್ತೊಂಬತ್ತನೇ ತಾರೀಕು ನಾಲ್ಕು ಒಗಿಂದ ಹತ್ತು ಗಂಟೆ ಮಠ ಕಮ್ಮಿ ಅಂದಾಗ ಮನೆ ಆದಂತಹ ಘಟನೆ ಯಾಕೆ ಕ್ವಾಸ್ಟಿಗ್ ಮಾಡಿದಲ್ಲ ಅವತ್ತೇನು ಮಾತಾಡಿದ ಜನ ನೀವು ಎಷ್ಟು ಜನಕ್ಕೆ ಮಾತಾಡಿದಲ್ಲ ಅದನ್ನ ನೂ ಪಟ್ಟ ತೂಕದ ನಿಮ್ ವಜ್ ದೇವ ಹಂಗ ಬೇಕಲ್ಲ ಅವ ಇನ್ನೆಲ್ಲ ಸಾಧಕ ಬಾಧಕ ನೋಡೇನಾ ಇವತ್ತು ಬೇಕ ಜನ ಅವತ್ತ್ ಯಾರು ಅಂತ ನಾವು ತಿಳಿದ್ವಿ ಇವತ್ತು ವಿಕ್ರಮ ದಿನ ಅಂದಾಗ ಹೇಳಿದ ಗೊತ್ತಾಗಿದ ಅದು ಯಾವ ಅಡ್ಡ ಮತದಾನ ಮಾಡಿದಲ್ಲ ಅವನೇ ಬೇಯತ ಅಂತ ಗೊತ್ತಾಗಿದ ಬಹಳ ವಿಚಾರ ಮಾಡಿ ಸ್ಟೇಟ್ಮೆಂಟ್ ಕೊಡ್ತಕ್ಕಂತ ಕೆಲಸ ಮಾಡಿ ಮತ್ತ ಇಲ್ಲಿ ಕುಂತಂತ ಇವತ್ತೇನು ಹದಿನೈದು ಜನರಲ್ಲ ಎಲ್ಲವೂ ತಮ್ದು ವೈಯಕ್ತಿಕ ಸ್ವಾಭಿಮಾನಿಗಳದ ಅವೆಲ್ಲ ತಮ್ಮ ತಮ್ಮ ಅಭಿಪ್ರಾಯನ ತಳಿಸ್ತಕ್ಕಂಥ ಕೆಲಸ ಆದಾಗ ಹದಿನೈದು ಮಂದಿ ಒಂದ್ ಏನ್ ಸಾಂಗ್ತಿತ್ತು ಅಂದ್ರ ಕ್ವಾಸ್ ಮೀಟಿಂಗ್ ಮಾಡಿದಪ್ಪ ನಾನು ಮಂದಿ ಮನಿಗ್ ಬಂದು ಕೇಳತ್ತಿದ ನನ್ನ ಪರಿಸ್ಥಿತಿ ಹಂಗಂತ ನೋ ಅದು ಸ್ಪಷ್ಟೀಕರಣ್ ಕೊಟ್ಟಿನಿ ಹದಿನೈದು ಮಂದಿ ಜೋಡಿ ನಾನು ನಿಮಗೆ ಧನ್ಯವಾದ ಹೇಳ್ತಾನೆ ಯಾಕಂದ್ರೆ ಅವಾಗೊಂದು ಸ್ಪಷ್ಟೀಕರಣ ಬೇಕಾಗಿತ್ತು ನಾವು ವಿಕ್ರಮ್ ಧನಿಗೆ ಮತ ಹಾಕಿದ್ದೀವಿ ವಿಕ್ರಮಧನಿ ಜೊತೆ ನಿಂತಿದ್ದೆ ಅಂತ ಇದೇ ತಟ್ಕೊಂಡು ಹೇಳ್ತಕ್ಕಂಥ ಒಂದು ಸಂದರ್ಭ ಇವತ್ತಿನ ವಿಡಿಯೋ ಮಾಡಿ ಮಾಡಿಸ್ಕೊಡ್ಸಿಲ್ಲ ಅವಳು ಒಳ್ಳೆ ಕೆಲಸ ಮಾಡಿದ್ದೀವಿ ಅವಾಗೆಲ್ಲ ಪಗವಾಗಿ ನಿಮಗೆ ಧನ್ಯವಾದ ಹೇಳ್ತೇನೆ ಮತ್ತು ನಿಮ್ಗೆ ಇನ್ನೊಂದು ಸ್ಪಷ್ಟೀಕರಣ ವಿಕ್ರಮ್ ವಿಕ್ರಮಧನಿ ರಾಜಕಾರಣಕ್ಕೆ ಬಂದಿದ್ದಾಗ ಎಂದು ಹೊಳ್ಳಿ ಹೋಗಂಗಿಲ್ಲ ರಾಜಕಾರಣಕ್ಕೆ ಬಂದಿದ್ದಾಗ ಎಂದು ಹೆಜ್ಜಿ ಇಡಂಗಿಲ್ಲ ವಿಕ್ರಮ್ದನಿ ಏನು ಮಾಡ್ತಾವಂತ ಇಚ್ಛಾ ಮಾಡ್ತಾರಲ್ಲ ಅವ್ರ ಜೊತೆಗೊಬ್ಬ ಸಹೋದರನಾಗಿ ನಾನು ನಿಲ್ತಕ್ಕಂತ ಕೆಲಸ ಮಾಡ್ತೀವಿ ಎಲ್ಲ ಹೀಗೆ ಅದಕ್ಕೆ ಸಾಕ್ಷಿವಾಗಿ ನಿಮ್ಗೆ ಹೇಳ್ತಕ್ಕಂಥ ಕೆಲಸ ಮಾಡ್ತೀನಿ ನೆನ್ಪಟ್ಕೋತ ಕೆಲಸ ಮಾಡ್ತೀವಿ ನಿಮ್ಗೆ ಅನಂತ ಧನ್ಯವಾದಗಳು ಮತ್ತೆ ವಿಶೇಷವಾಗಿ ಎಲ್ಲ ತಾಲೂಕಿನ ಜನ ನಾ ಏನಾಗ ಮಾತಾಡ್ತಕ್ಕದ ಏನಾದಾಗ ತೆಪ್ಪ ನಿಮ್ಮದ ಕ್ಷಮೆ ಸಹಿತ ಕೇಳ್ತೀನಿ ಮತ್ತೆ ಅನಿವಾರ್ಯವಾಗಿ ಮಾತಾಡ್ತಕ್ಕಂಥ